ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ಆಗಸ್ಟ್ 5ನೇ ತಾರೀಕಿನ ಮಂಗಳವಾರದ ದಿವಸ ಪವಿತ್ರ ಏಕಾದಶಿ ಅಥವಾ ಪುತ್ರದ ಏಕಾದಶಿಯನ್ನು ಆಚರಿಸ್ತಾ ಇದ್ದೇವೆ. ಆಗಸ್ಟ್ 4ನೇ ತಾರೀಕು ಮಧ್ಯಾಹ್ನಕ್ಕೆ ಮುಂಚಿತವಾಗಿ ಅಂದರೆ 11:45 ಏಕಾದಶಿ ತಿಥಿ ಪ್ರಾರಂಭವಾಗಿ ಆಗಸ್ಟ್ 5ನೇ ತಾರೀಕು ಮಧ್ಯಾಹ್ನ 1:17 ಪೂರ್ಣವಾಗುತ್ತೆ. ಆದ್ದರಿಂದ ಆಗಸ್ಟ್ 5ನೇ ತಾರೀಕಿನ ಉದಯ ತಿಥಿ ಆಧಾರದ ಮೇಲೆ ಏಕಾದಶಿಯನ್ನು ಆಚರಿಸಬೇಕು. ಈ ದಿವಸ ಬೆಳಿಗ್ಗೆ ಜ್ಯೇಷ್ಠ ನಕ್ಷತ್ರವಿದ್ದು 11:22 ನಂತರ ಮೂಲ ನಕ್ಷತ್ರದಿಂದ ಕೂಡಿರುತ್ತೆ. ಈ ದಿವಸದ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ 4:33 5:21. ಎಲ್ಲ ಏಕಾದಶಿಯಂತೆಯೇ ಈ ಏಕಾದಶಿಯ ಮಹತ್ವವನ್ನು ಪದ್ಮಪುರಾಣದಿಂದ ತಿಳಿಬಹುದು. ಈ ಏಕಾದಶಿಯನ್ನು ಪವಿತ್ರ ಏಕಾದಶಿ ಅಂತಲೂ ಸಹ ಕರೆಯಲಾಗತ್ತೆ. ಈ ದಿವಸ ವಿಷ್ಣು ದೇವಾಲಯಗಳಲ್ಲಿ ಭಗವಂತನಿಗೆ ಪವಿತ್ರವನ್ನು ಧರಿಸಲಾಗತ್ತೆ. ಅಂದರೆ ಈ ಏಕಾದಶಿಯಿಂದ ಪ್ರಾರಂಭಿಸಿ ಮುಂದಿನ ಹುಣ್ಣಿಮೆಯವರೆಗೂ ಸಹ ಭಗವಂತನಿಗೆ ಈ ಪವಿತ್ರವನ್ನು ಅರ್ಪಿಸಲಾಗತ್ತೆ. ಸಾಮಾನ್ಯವಾಗಿ ಸಾಕಷ್ಟು ಜನ ನೋಡಿರ್ತೀರ, ಒಂದು ರೇಷ್ಮೆ ದಾರದಂತಹ ಒಂದು ಹಾರವನ್ನು ಭಗವಂತನಿಗೆ ಅರ್ಪಿಸಿರ್ತಾರೆ. ಅದನ್ನು ಎಲ್ಲರಿಂದಲೂ ಮಾಡೋದಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಅಂತಲೇ ಪ್ರತ್ಯೇಕ ದಾರವನ್ನು ಬಳಸಲಾಗತ್ತೆ. ಈ ದಿವಸದಂದು ಭಗವಂತನಿಗೆ ಪವಿತ್ರವನ್ನು ಧರಿಸೋದ್ರಿಂದ ಇದನ್ನು ಪವಿತ್ರ ಏಕಾದಶಿ ಅಥವಾ ಪವಿತ್ರ ಏಕಾದಶಿ ಅಂತ ಕರೆಯಲಾಗತ್ತೆ. ಹಾಗೆ ಈ ಏಕಾದಶಿಯನ್ನು ಪುತ್ರದ ಏಕಾದಶಿ ಅಂತಲೂ ಸಹ ಕರೆಯಲಾಗತ್ತೆ. ಅದನ್ನು ಕೃಷ್ಣನೇ ಪ್ರತಿ ಏಕಾದಶಿಯ ಮಹತ್ವವನ್ನು ಧೃತರಾಷ್ಟ್ರನಿಗೆ ತಿಳಿಸಿರೋದ್ರಲ್ಲಿ ಪುರಾಣಗಳ ಮುಖಾಂತರ ನಾವು ಅದರ ಒಂದು ಮಹತ್ವವನ್ನು ತಿಳಿಬಹುದು. ಧೃತರಾಷ್ಟ್ರ ಏಕಾದಶಿಯ ಮಹಿಮೆಗಳನ್ನು ಆನಂದಿಸುತ್ತಾ ಕೃಷ್ಣನಲ್ಲಿ ಕೇಳ್ತಾನೆ, ಹೇ ಮಾಧವ, ಪುಣ್ಯಪೂರ್ಣ ಕಥೆಗಳನ್ನು ಕೇಳ್ತಾ ನನ್ನ ಸಂತೋಷಕ್ಕೆ ಮಿತಿಯೇ ಇಲ್ಲದಂತಾಗಿದೆ. ನನ್ನ ಕುತೂಹಲ ಮತ್ತಷ್ಟು ಹೆಚ್ಚುತ್ತಾ ಇದೆ. ಓ ಕಮಲನಯನ, ದಯಮಾಡಿ ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಬಗ್ಗೆ ನನಗೆ ವಿವರವಾಗಿ ತಿಳಿಸ್ಕೊಡು ಅಂತ ಪ್ರಾರ್ಥನೆಯನ್ನು ಮಾಡ್ತಾನೆ. ಈ ಏಕಾದಶಿ ಹೆಸರೇನು, ಅದನ್ನು ಆಚರಿಸುವಂತಹ ವಿಧಾನವೇನು, ಈ ಏಕಾದಶಿ ಸಮಯದಲ್ಲಿ ಯಾವ ದೇವರನ್ನು ಪೂಜಿಸಲಾಗತ್ತೆ ಹಾಗೂ ಉಪವಾಸವನ್ನು ಆಚರಿಸೋದ್ರಿಂದ ಯಾವೆಲ್ಲ ಫಲಗಳನ್ನು ನಮ್ಮಂತಹ ಸಾಮಾನ್ಯ ಮನುಷ್ಯರು ಪಡೆಯಬಹುದು, ಎಲ್ಲವನ್ನ ತಿಳಿಯುವಂತಹ ಮನಸ್ಸಾಗಿದೆ. ದಯಮಾಡಿ ಇದನ್ನು ತಿಳಿಸ್ಕೊಡು ಅಂತ ವಿನಮ್ರವಾಗಿ ಪ್ರಾರ್ಥಿಸ್ತಾನೆ. ಆಗ ಭಗವಂತನಾದಂತಹ ಶ್ರೀಕೃಷ್ಣ, ಓ ಯುಧಿಷ್ಠಿರ, ಶ್ರಾವಣ ಮಾಸ ಶುಕ್ಲ ಪಕ್ಷದ ಏಕಾದಶಿ ಕಥೆಯನ್ನು ಕೇಳೋದ್ರಿಂದಲೇ ಲೆಕ್ಕವಿಲ್ಲದಷ್ಟು ತ್ಯಾಗಗಳಿಗೆ ಸಮಾನವಾದಂತಹ ಪ್ರತಿಫಲವನ್ನು ಪಡೆಯಬಹುದು. ನಮಗಿರುವಂತಹ ಸಕಲ ದೋಷಗಳು ಸಹ ನಿವಾರಣೆಯಾಗತ್ತೆ ಅಂತ ಮಹತ್ವವನ್ನು ಈ ರೀತಿಯಾಗಿ ವಿವರಣೆ ಮಾಡ್ತಾ ಇದ್ದಾರೆ. ಹಿಂದೆ ದ್ವಾಪರ ಯುಗದ ಪ್ರಾರಂಭದಲ್ಲಿ ಮಹಿಷ್ಮತಿ ಅನ್ನುವಂತಹ ನಗರ ಇತ್ತು. ಅಲ್ಲಿ ಮಹಾಜಿತ ಎಂಬಂತಹ ರಾಜ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಆತನ ಆಳ್ವಿಕೆಯಲ್ಲಿ ರಾಜ್ಯ ಬಹಳ ಸುಭಿಕ್ಷವಾಗಿತ್ತು. ಆದರೆ ಆತನಿಗೆ ಮತ್ತು ಆತನ ಪತ್ನಿಗೆ ಬಹುದೊಡ್ಡ ಕೊರಗಿತ್ತು. ಅದೇನೆಂದರೆ ಅವರಿಬ್ಬರಿಗೂ ಮಕ್ಕಳಿರಲಿಲ್ಲ. ಇದರಿಂದ ಅವರು ಯಾವಾಗಲೂ ಸಹ ಅತೃಪ್ತರಾಗೇ ಇರ್ತಾಯಿದ್ರು.
ರಾಜನ ರಾಜ್ಯದಲ್ಲಿ ಎಲ್ಲ ಸೌಕರ್ಯಗಳಿತ್ತು, ಎಲ್ಲ ವೈಭೋಗವಿತ್ತು. ಆದರೂ ಸಹ ಇದೊಂದು ಕಾರಣದಿಂದ ಅವನ ಜೀವನ ಅತ್ಯಂತ ನೋವಿನಿಂದ ಕೂಡಿತ್ತು. ಯಾರೇ ಒಬ್ಬ ವ್ಯಕ್ತಿಗಾಗಲಿ ಈ ಲೋಕದಲ್ಲಿ ಅಥವಾ ಮರಣಾನಂತರದ ಜೀವನದಲ್ಲಿ ನಿಜವಾದ ಸಂತೋಷವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ಒಬ್ಬ ರಾಜನಾದವನಿಗೆ ಗಂಡು ಸಂತಾನವಿಲ್ಲದಿದ್ದರೆ ಮುಂದೆ ರಾಜ್ಯವನ್ನು ಮುನ್ನಡೆಸೋದಾದರೂ ಹೇಗೆ? ಆತ ಸಂತಾನವನ್ನು ಪಡೆಯೋದಕ್ಕೆ ಹಲವಾರು ಪ್ರಯತ್ನಗಳನ್ನು ಮಾಡ್ತಾನೆ. ಆದರೆ ಅವನ ಪ್ರತಿಯೊಂದು ಪ್ರಯತ್ನವೂ ಸಹ ವಿಫಲವಾಗ್ತಾ ಇತ್ತು. ಹಾಗೆ ರಾಜನಿಗೆ ದಿನೇ ದಿನೇ ವಯಸ್ಸಾಗ್ತಾ ಇತ್ತು. ದಿನ, ಮಾಸ, ವರ್ಷಗಳು ಕಳೀತಿದ್ದ ಹಾಗೆ ಅವನ ಚಿಂತೆಯೂ ಸಹ ಹೆಚ್ಚಾಗತೊಡಗಿತು. ಇನ್ನು ಯಾವ ಪ್ರಯೋಜನವೂ ಇಲ್ಲ ಅಂತ ನಿರ್ಧರಿಸಿ ಒಂದು ದಿನ ರಾಜ ತನ್ನ ರಾಜ್ಯದ ಎಲ್ಲ ಪ್ರಜೆಗಳನ್ನು ಅರಮನೆಯಲ್ಲಿ ಸಭೆ ಸೇರಿಸ್ತಾನೆ. ಸಭೆಯಲ್ಲಿ ನೆರೆದಿದ್ದರಂತಹ ಕೆಲವರಿಗೆ ರಾಜ ಏನಕ್ಕೋಸ್ಕರ ಕರೆದಿರ್ಬೋದು ಅನ್ನುವಂತಹ ಗೊಂದಲ, ಇನ್ನು ಕೆಲವರು ಏನೋ ಹೇಳಬಹುದು ಅನ್ನುವಂತಹ ಒಂದು ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಸಭೆಗೆ ಆಗಮಿಸಿದಂತಹ ರಾಜ ಎಲ್ಲರಿಗೂ ನಮಸ್ಕರಿಸ್ತಾ ಸಭೆಯನ್ನು ಉದ್ದೇಶಿಸಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆತ ಹೇಳ್ತಾ ಹೋಗ್ತಾನೆ, ನಾನು ನನ್ನ ಜೀವನದಲ್ಲಿ ಯಾವುದೇ ಪಾಪಗಳನ್ನು ಮಾಡಿಲ್ಲ. ಹೆಣ್ಣನ್ನು ಹಿಂಸಿಸೋದಾಗಲಿ, ಸುಳ್ಳನ್ನು ಹೇಳೋದಾಗಲಿ, ರಾಜ್ಯದ ಪ್ರಜೆಗಳಿಗೆ ಮೋಸವನ್ನು ಮಾಡೋದಾಗಲಿ, ಅಥವಾ ಬೇರೆ ರೀತಿಯ ಹೀನ ಕೃತ್ಯವನ್ನಾಗಲಿ, ಅಥವಾ ಪ್ರಾಣಿ ಹಿಂಸೆಯನ್ನಾಗಲಿ ಏನನ್ನೂ ಮಾಡಿಲ್ಲ. ಹಾಗೆ ನನ್ನ ಪ್ರಜೆಗಳಿಂದ ಅನ್ಯಾಯವಾಗಿ ಸಂಪತ್ತನ್ನು ಸಂಗ್ರಹಿಸಿಲ್ಲ. ಜನಗಳಿಗೆ ತೊಂದರೆಯನ್ನು ಕೊಟ್ಟು ತಾನು ಸಂತೋಷವನ್ನು ಅನುಭವಿಸೋದಾಗಲಿ, ಅವರಿಂದ ಒಂದಷ್ಟು ಕಿರುಕುಳವನ್ನು ಕೊಟ್ಟು ಅವರ ಆಸ್ತಿಯನ್ನು ಆತ ಕಬಳಿಸುವಂತಹದ್ದಾಗಲಿ ಯಾವುದನ್ನು ಮಾಡಿಲ್ಲ. ನಾನು ಅವರಿಗೆ ಎಂದಿಗೂ ನೋವನ್ನು ಉಂಟು ಮಾಡಿಲ್ಲ. ನಾನು ದೇವರು ಮತ್ತು ಬ್ರಾಹ್ಮಣರನ್ನು ಎಂದಿಗೂ ಅಗೌರವಿಸಿಲ್ಲ. ನಾನು ಯಾವಾಗಲೂ ನನ್ನ ಪ್ರಜೆಗಳನ್ನು ನನ್ನ ಸ್ವಂತ ಮಕ್ಕಳಂತೆ ನೋಡ್ಕೊಂಡಿದ್ದೀನಿ. ನಾನು ಯಾರ ಬಗ್ಗೆಯೂ ಅಸೂಯೆಯನ್ನು ಹೊಂದಿಲ್ಲ. ಎಲ್ಲರನ್ನ ಸಮಾನವಾಗಿ ನಡೆಸ್ಕೊಂಡಿದ್ದೀನಿ. ನನ್ನ ರಾಜ್ಯದಲ್ಲಿ ಕಾನೂನುಗಳು ಯಾವತ್ತಿಗೂ ಜನರಿಗೆ ಭಯವನ್ನು ಉಂಟು ಮಾಡಿಲ್ಲ. ಕಾನೂನುಗಳು ಎಲ್ಲರ ಒಂದು ಸುಭದ್ರತೆಗಾಗಿ ಮಾಡಿರುವುದೇ ವಿನಃ ಅವರಲ್ಲಿ ಭಯವನ್ನು ಹುಟ್ಟು ಹಾಕುವಂತೆ ಮಾಡಿಲ್ಲ. ನೀತಿವಂತನಾಗಿ ಬದುಕುತ್ತಾ ಇದ್ದೇನೆ, ಆದರೂ ನಾನು ಬಹಳವಾಗಿ ಬಳಲ್ತಾ ಇದ್ದೇನೆ. ಖಂಡಿತವಾಗಿಯೂ ಇದಕ್ಕೆ ಕಾರಣ ಏನು ಅಂತ ನನಗೆ ಅರ್ಥವೇ ಆಗ್ತಾ ಇಲ್ಲ. ದಯಮಾಡಿ ಇದನ್ನು ನನ್ನ ಕೋರಿಕೆ ಅಂತ ಪರಿಗಣಿಸಿ ನನ್ನ ದುಃಖದ ಕಾರಣವನ್ನು ಕಂಡುಹಿಡಿಯೋದಕ್ಕೆ ನನಗೆ ಸಹಾಯವನ್ನು ಮಾಡಿ. ಈ ಜೀವಿತಾವಧಿಯಲ್ಲಿ ನಾನು ಎಂದಾದರೂ ಈ ನೋವಿನಿಂದ ಮುಕ್ತನಾಗ್ತೀನಾ ಅನ್ನುವಂತಹ ಒಂದು ದುಃಖವನ್ನು ಹೇಳ್ಕೊಳ್ತಾನೆ. ಈ ದುಃಖವನ್ನು ಕೇಳಿದಂತಹ ಪ್ರಜೆಗಳಿಗೂ ಸಹ ಬಹಳ ನೋವಾಗುತ್ತೆ. ಸರಿ, ಅಲ್ಲಿದ್ದಂತಹ ಕೆಲವು ಪಂಡಿತರು, ಹಿರಿಯರು, ಗುರುಗಳು, ಮಂತ್ರಿಗಳು ಎಲ್ಲರೂ ಒಟ್ಟಾರೆಯಾಗಿ ಕೂಡಿ ಮಾತನಾಡ್ಕೊಳ್ತಾರೆ. ಅಂತೆಯೇ ರಾಜನ ದುಃಖವನ್ನು ನಿವಾರಿಸೋದಿಕ್ಕೆ ಋಷಿಗಳ ಮಾರ್ಗದರ್ಶನ ಒಂದೇ ದಾರಿ ಅಂತ ತಿಳಿದು ಅಲ್ಲಿಂದ ಎಲ್ಲರೂ ಗುಂಪಾಗಿ ಕಾಡಿಗೆ ಹೋಗ್ತಾರೆ. ಕಾಡಿನಲ್ಲಿ ಎಲ್ಲ ಕಡೆ ಹುಡುಕಾಡ್ತಾರೆ, ಸರಿಯಾದಂತಹ ಋಷಿ ಮುನಿಗಳು ಯಾರು ಸಿಗ್ತಾರಾ ಅಂತ.
ಹಾಗೇ ಇದ್ದಾಗ ದೂರದಲ್ಲಿ ಅವರಿಗೆ ಒಂದು ಆಶ್ರಮ ಕಣ್ಣಿಗೆ ಬೀಳುತ್ತೆ. ಅದನ್ನು ನೋಡುತ್ತಿದ್ದ ಹಾಗೆ ಗುಂಪಲ್ಲಿದ್ದಂತಹ ಎಲ್ಲರಿಗೂ ಪರಮಾನಂದವಾಗತ್ತೆ. ಕೊನೆಗೂ ಋಷಿಗಳನ್ನು ಭೇಟಿಯಾಗುವಂತಹ ಭಾಗ್ಯ ನಮ್ಮದಾಯಿತಲ್ಲ ಅಂತ. ಹತ್ರದಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಪರಮಪೂಜ್ಯರು, ಸಕಲ ಪಾಂಡಿತ್ಯರು, ಧರ್ಮನಿಷ್ಠರು ಆಗಿದ್ದಂತಹ ಲೋಮಶ ಋಷಿಗಳ ಆಶ್ರಮ ಅಂತ ಗೊತ್ತಾಗುತ್ತೆ. ಎಲ್ಲರೂ ಲೋಮಶ ಋಷಿಗಳನ್ನು ಕಂಡು ಬಹಳ ಸಂತೋಷದಿಂದ ಅವರಿಗೆ ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾರೆ. ಪೂಜ್ಯರೇ, ನಿಮ್ಮ ಉಪಸ್ಥಿತಿಯ ಗೌರವವನ್ನು ಪಡೆಯಲು ನಾವು ಬಹಳ ಅದೃಷ್ಟಶಾಲಿಗಳು. ಮಂತ್ರಿ ಮತ್ತು ಅವರ ಪರಿವಾರದವರ ಮಾತುಗಳನ್ನು ಕೇಳಿದಂತಹ ಲೋಮಶ ಋಷಿಗಳು, ಮಂತ್ರಿಗಳೇ, ನಿಮ್ಮ ವಿನಮ್ರತೆ ಮತ್ತು ಉತ್ತಮ ನಡವಳಿಕೆಯಿಂದ ನಾನು ಬಹಳ ಸಂತೋಷಗೊಂಡಿದ್ದೇನೆ. ದಯಮಾಡಿ ನಿಮ್ಮ ಭೇಟಿಯ ಉದ್ದೇಶವನ್ನು ನನಗೆ ತಿಳಿಸಿ. ನಮ್ಮ ದೇಹವು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಉದ್ದೇಶಿಸಿರೋದ್ರಿಂದ ನಾನು ಖಂಡಿತವಾಗಿಯೂ ನನ್ನ ಕೈಲಾದಷ್ಟು ಸಹಾಯವನ್ನು ನಿಮಗೆ ಮಾಡ್ತೇನೆ ಅಂತ ಹೇಳ್ತಾರೆ. ಲೋಮಶ ಋಷಿಗಳ ಅಂತಹ ಮೃದುವಾದ ಮಾತುಗಳನ್ನು ಕೇಳಿದಂತಹ ರಾಜನ ಪರಿವಾರದವರು, ಋಷಿವರ್ಯರೇ, ನಮ್ಮ ತೊಂದರೆಗಳನ್ನು ಗ್ರಹಿಸುವಲ್ಲಿ ನೀವು ಬ್ರಹ್ಮನಿಗಿಂತಲೂ ಹೆಚ್ಚು ಸಮರ್ಥರು. ದಯಮಾಡಿ ನಮ್ಮ ಅನುಮಾನಗಳನ್ನು ಪರಿಹರಿಸಿ. ಮಾಹಿಷ್ಮತಿ ನಗರದ ಮಹಾರಾಜ ಮಹಾಜಿತ ಅತ್ಯಂತ ಸದ್ಗುಣಶೀಲ ಮತ್ತು ತನ್ನ ಪ್ರಜೆಗಳಿಗೆ ಅತ್ಯಂತ ಪ್ರಿಯನಾದವನು. ಅವನು ತನ್ನ ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ನೋಡ್ಕೊಳ್ತಾ ಇದ್ದಾನೆ. ಆದರೂ ಸಹ ಎಲ್ಲ ಒಳ್ಳೆ ಗುಣಗಳಿದ್ದರೂ ಸಹ, ಯಾವುದೇ ತಪ್ಪನ್ನು ಮಾಡದಿದ್ದರೂ ಸಹ ಅವನಿಗೆ ಮಕ್ಕಳೇ ಆಗಿಲ್ಲ. ಮಕ್ಕಳ ಇಲ್ಲದವನಾಗಿಯೇ ಉಳಿದಿದ್ದಾನೆ. ಓ ಮಹರ್ಷಿಗಳೇ, ಇದು ಅವನಿಗೆ ಅಪಾರ ದುಃಖವನ್ನು ಉಂಟು ಮಾಡಿದೆ. ನಾವು ರಾಜನ ಪ್ರಜೆಗಳು ಅವನ ನೋವನ್ನು ಹಂಚಿಕೊಳ್ತಾ ಇದ್ದೇವೆ. ಕಾರಣ, ರಾಜನ ಸಂತೋಷ ಮತ್ತು ದುಃಖಗಳಲ್ಲಿ ಭಾಗಿಯಾಗುವುದು ಪ್ರಜೆಗಳ ಕರ್ತವ್ಯ. ಆದರೆ ಅವನಿಗೆ ಏನಕ್ಕಾಗಿ ಮಕ್ಕಳಿನ್ನೂ ಆಗಿಲ್ಲ, ಸಂತಾನ ಭಾಗ್ಯ ಇಲ್ಲದಿರುವುದಕ್ಕೆ ಕಾರಣ ಏನು ಅನ್ನೋದನ್ನು ಯಾರಿಂದಲೂ ಕಂಡುಹಿಡಿಯೋದಕ್ಕೆ ಸಾಧ್ಯವೇ ಆಗಿಲ್ಲ. ಆದ್ದರಿಂದ ನಾವು ನಿಮ್ಮ ಬಳಿಗೆ ಬಂದಿದ್ದೇವೆ. ಈಗ ನಾವು ನಿಮ್ಮನ್ನು ಭೇಟಿಯಾದ ನಂತರ ನಮ್ಮ ದುಃಖ ನಿವಾರಣೆಯಾಗುತ್ತದೆ ಅನ್ನುವಂತಹ ದೃಢ ನಂಬಿಕೆ ನಮಗೆ ಬಂದಿದೆ. ಯಾಕಂದರೆ ಮಹಾಪುರುಷರನ್ನು ನೋಡೋದ್ರಿಂದಲೇ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗುತ್ತದೆ ಅನ್ನುವಂತಹ ನಂಬಿಕೆ. ದಯಮಾಡಿ ಇದಕ್ಕೆ ಪರಿಹಾರ ಮಾರ್ಗವನ್ನು ಸೂಚಿಸಿಕೊಡಿ. ಇದು ನಮಗೆ ಮತ್ತು ನಮ್ಮ ರಾಜ್ಯದ ಪ್ರಜೆಗಳಿಗೆ ನೀವು ಮಾಡುವಂತಹ ದೊಡ್ಡ ಉಪಕಾರವಾಗಿರುತ್ತದೆ ಅಂತ ಪ್ರಾರ್ಥನೆಯನ್ನ ಮಾಡ್ತಾರೆ. ಇಂತಹ ಹೃದಯಸ್ಪರ್ಶಿ ಮನವಿಯನ್ನ ಕೇಳಿದ ನಂತರ ಲೋಮಶ ಋಷಿಗಳು ಕಣ್ಣು ಮುಚ್ಚಿ ರಾಜನ ಹಿಂದಿನ ಜೀವನವನ್ನ ಆಲೋಚಿಸತೊಡಗುತ್ತಾರೆ. ಕೆಲವು ಕ್ಷಣಗಳ ಆಳವಾದ ಚಿಂತನೆಯ ನಂತರ ಲೋಮಶ ಋಷಿಗಳು ಈ ರೀತಿಯಾಗಿ ಹೇಳ್ತಾರೆ. ನಿಮ್ಮ ರಾಜ ಹಿಂದಿನ ಜನ್ಮದಲ್ಲಿ ಒಬ್ಬ ವ್ಯಾಪಾರಿಯಾಗಿದ್ದ. ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಅಲೆದಾಡುತ್ತಿದ್ದ. ಅಷ್ಟಲ್ಲದೆ ಆತ ಅತ್ಯಂತ ದುರಹಂಕಾರಿಯೂ ಆಗಿದ್ದನು. ಆ ದುರಹಂಕಾರದಿಂದಲೇ ಆತ ಸಾಕಷ್ಟು ಪಾಪ ಕಾರ್ಯಗಳನ್ನು ಮಾಡಿದ್ದ.
ಹೀಗಿದ್ದಾಗ ಒಮ್ಮೆ ಜ್ಯೇಷ್ಠ ಮಾಸದಲ್ಲಿ, ಅಂದರೆ ಜ್ಯೇಷ್ಠ ಮಾಸ ಅಂದರೆ ಬಿಸಿಲು, ಅಂತಹ ಬಿಸಿಲಿನ ಕಾಲದಲ್ಲಿ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಸಮಯದಲ್ಲಿ ಆತ ಸತತ ಪ್ರಯಾಣದಿಂದ 2 ದಿನಗಳ ಕಾಲ ಹಸಿವಿನಿಂದ ಇದ್ದನು. ಹಸಿವಿನಿಂದ ಇದ್ದದ್ರಿಂದ ಸಾಕಷ್ಟು ಬಳಲಿದ್ದನು. ಆಗ ಮಧ್ಯಾಹ್ನದ ಸಮಯವಾಗಿತ್ತು. ನೀರನ್ನು ಕುಡಿಯಲು ಅಲ್ಲೇ ಹತ್ತಿರದಲ್ಲಿ ಕಂಡಂತಹ ಜಲಾಶಯದ ಬಳಿ ಹೋಗ್ತಾನೆ. ಅಲ್ಲಿಗೆ ಆಗ ತಾನೇ ಬಿಸಿಲ ಬೇಗೆಯಲ್ಲಿ ತನ್ನೆಲ್ಲ ನೋವನ್ನು ತಡೆದುಕೊಂಡು ಹೊಸದಾಗಿ ತನ್ನ ಕಂದಮ್ಮನಿಗೆ ಜನ್ಮ ನೀಡಿದಂತಹ ಹಸುವೂ ಸಹ ಬಂದಿರುತ್ತೆ. ಅದು ಸಹ ಅತ್ಯಂತ ನೋವು ಮತ್ತು ದಣಿವಿನಿಂದ ನೀರನ್ನು ಕುಡಿಯೋದಕ್ಕೆ ಇನ್ನೇನು ನೀರು ಕುಡಿಯಲು ಪ್ರಾರಂಭಿಸಬೇಕು, ಆಗ ಈ ರಾಜ ಬಾಯಾರಿದಂಥ ಹಸುವನ್ನು ಓಡಿಸಿಬಿಡ್ತಾನೆ. ಪ್ರಾಣಿಗಳೇ ಆಗಲಿ ಮನುಷ್ಯರೇ ಆಗಲಿ ಒಂದು ಜೀವಕ್ಕೆ ಜೀವವನ್ನು ಕೊಡೋದು ಅಷ್ಟು ಸುಲಭದ ಮಾತಲ್ಲ. ಅಂತಹದ್ರಲ್ಲಿ ಆತ ಹಿಂದಿನ ಜನ್ಮದಲ್ಲಿ ಏಕಾದಶಿಯಂದು ಉಪವಾಸವನ್ನು ಮಾಡಿದ. ಅದರ ಪರಿಣಾಮದ ಫಲವಾಗಿ ಈ ಜನ್ಮದಲ್ಲಿ ರಾಜನ ಸ್ಥಾನ ಸಿಕ್ಕಿತು. ಆದರೆ ಬಾಯಾರಿದ ಹಸುವನ್ನು ಜಲಾಶಯದಿಂದ ಓಡಿಸಿದ್ದರಿಂದ ಆತ ಮಕ್ಕಳು ಇಲ್ಲದವನಾದ. ಈ ಮಾತನ್ನ ಕೇಳುತ್ತಿದ್ದ ಹಾಗೆ ಎಲ್ಲ ಆಸ್ಥಾನಿಕರು ಬೇಡಿಕೊಳ್ತಾರೆ, ಓ ಪೂಜ್ಯ ಋಷಿಗಳೇ, ಒಳ್ಳೆಯ ಕಾರ್ಯಗಳು ಪಾಪಗಳನ್ನು ನಿರ್ಮೂಲನೆ ಮಾಡಬಹುದು ಅಂತ ಶಾಸ್ತ್ರಗಳು ಹೇಳುತ್ತೆ. ಆದ್ದರಿಂದ ದಯಮಾಡಿ ನಮ್ಮ ರಾಜನ ಹಿಂದಿನ ಪಾಪಗಳನ್ನು ನಿವಾರಿಸಲು ಮತ್ತು ಅವನಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುವಂತಹ ಮಾರ್ಗವನ್ನು ಸೂಚಿಸಿ ಅಂತ ಬೇಡ್ಕೊಳ್ತಾರೆ. ಆಸ್ಥಾನಿಕರ ಮನವಿಯನ್ನು ಆಲಿಸಿದಂತಹ ಲೋಮಶ ಋಷಿಗಳು, ಓ ಮಹಾನುಭಾವರೇ, ನೀವೆಲ್ಲರೂ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪುತ್ರದ ಏಕಾದಶಿಯ ಉಪವಾಸವನ್ನು ಆಚರಿಸಿ, ರಾತ್ರಿ ಇಡೀ ಎಚ್ಚರವಾಗಿದ್ದು ಧ್ಯಾನಾಸಕ್ತರಾಗಿರಿ. ಉಪವಾಸದ ಪುಣ್ಯವನ್ನು ರಾಜನಿಗೆ ಅರ್ಪಿಸಿ, ನಿಮ್ಮ ರಾಜನಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗತ್ತೆ. ಉಪವಾಸದ ಪರಿಣಾಮವಾಗಿ ರಾಜನ ದುಃಖಗಳೆಲ್ಲವೂ ಸಹ ನಿವಾರಣೆಯಾಗತ್ತೆ ಅಂತ ಹೇಳ್ತಾರೆ. ಈ ಪರಿಹಾರವನ್ನು ತಿಳಿದ ನಂತರ ಮಂತ್ರಿಗಳು ಮತ್ತು ಉಳಿದವರೆಲ್ಲರೂ ಸಹ ಮಹರ್ಷಿ ಲೋಮಶರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ಹಾಗೂ ಅವರ ಆಶೀರ್ವಾದವನ್ನು ಪಡೆದು ತಮ್ಮ ರಾಜ್ಯಕ್ಕೆ ಮರಳಿ ಹೋಗ್ತಾರೆ. ಅವರ ಮಾರ್ಗದರ್ಶನವನ್ನು ಅನುಸರಿಸಿ ಪುತ್ರದಾ ಏಕಾದಶಿ ಉಪವಾಸವನ್ನು ಎಲ್ಲ ಪ್ರಜೆಗಳು ಸೇರಿ ಆಚರಿಸ್ತಾರೆ ಮತ್ತು ದ್ವಾದಶಿ ದಿವಸದಂದು ಲೋಮಶ ಋಷಿಗಳು ಹೇಳಿದ ಹಾಗೆ ತಮ್ಮ ಉಪವಾಸದ ಪುಣ್ಯವನ್ನು ತಮ್ಮ ರಾಜನಿಗೆ ಅರ್ಪಿಸ್ತಾರೆ. ಈ ಪುಣ್ಯದ ಕಾರ್ಯದ ಪರಿಣಾಮವಾಗಿ ಕಾಲಕ್ರಮೇಣ ರಾಣಿ ಗರ್ಭಧರಿಸಿ 9 ತಿಂಗಳ ನಂತರ ಸುಂದರವಾದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಈ ರೀತಿಯಾಗಿ ಕೃಷ್ಣರು ಯುಧಿಷ್ಠಿರನಿಗೆ ಪುತ್ರದಾ ಏಕಾದಶಿಯ ಮಹತ್ವವನ್ನು ವಿವರಿಸಿದ್ದಾನೆ. ಒಟ್ಟಾರೆಯಾಗಿ ನೋಡಿದಾಗ ಯಾರೊಬ್ಬರೇ ಆಗಲಿ ಯಾವ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಸಹ ಬಹಳ ಜಾಗರೂಕರಾಗಿರಬೇಕು. ನಾವು ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳು ಸಹ ಪಾಪಕೃತ್ಯಗಳಾಗ್ಬಿಡತ್ತೆ. ಯಾರೊಬ್ಬರಿಗೂ ಸಹ ನೋವನ್ನು ಉಂಟು ಮಾಡಬಾರದು. ಪ್ರಾಣಿಗಳೇ ಆಗಲಿ ಮನುಷ್ಯರೇ ಆಗಲಿ ಅವರ ಭಾವನೆಗೆ ತಕ್ಕಂತಹ ಬೆಲೆಯನ್ನು ನಾವು ಕೊಡಬೇಕಾಗತ್ತೆ.
ಅವರ ಭಾವನೆಗಳನ್ನು ನೋಯಿಸೋದಕ್ಕಿಂತ ದೊಡ್ಡ ಪಾಪ ಬೇರೊಂದಿಲ್ಲ. ಹಾಗಾಗಿ ಯಾರಿಗೂ ನೋವನ್ನು ಉಂಟು ಮಾಡದ ರೀತಿ, ಯಾರಿ ನೋಡಿ ಅಸೂಯೆ ಪಡದ ರೀತಿ ನಮ್ಮ ಜೀವನ ಇರಬೇಕು. 4ನೇ ತಾರೀಕು ಸೋಮವಾರ ದಶಮಿ ಒಪ್ಪತ್ತು, 5ನೇ ತಾರೀಕು ಮಂಗಳವಾರ ಏಕಾದಶಿ ಪೂರ್ಣ ಉಪವಾಸ, 6ನೇ ತಾರೀಕು ಬುಧವಾರ ದ್ವಾದಶಿ ಪಾರಣೆ. ದ್ವಾದಶಿ ಪಾರಣೆಯ ಸಮಯ ಬೆಳಿಗ್ಗೆ 6:10ರಿಂದ 8:30ವರೆಗೆ. ಪೂಜಾ ವಿಧಾನ: ಈ ದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ವಿಷ್ಣುವಿನ ದಶಾವತಾರದ ಯಾವ ರೂಪಕ್ಕಾದರೂ ನಾವು ಪೂಜೆಯನ್ನು ಮಾಡಬಹುದು. ವಿಗ್ರಹ ರೂಪದಲ್ಲಿ, ಫೋಟೋ ರೂಪದಲ್ಲಿ ಇಟ್ಟು ಸಂಕಲ್ಪ ಮುಖೇನವಾಗಿ ಪೂಜೆಯನ್ನು ಮಾಡಬೇಕು. ಮೊದಲು ವಿಘ್ನೇಶ್ವರನನ್ನು ಸ್ತುತಿಸಿ, ನಂತರ ಮನೆ ದೇವರಿಗೆ ಪೂಜೆಯನ್ನು ಮಾಡಿ, ಆ ನಂತರ ಲಕ್ಷ್ಮೀ ಸಹಿತ ವಿಷ್ಣು ಭಗವಂತನಿಗೆ ತುಪ್ಪದ ದೀಪವನ್ನು ಬೆಳಗಿ ತುಳಸಿ ಅರ್ಚನೆಯನ್ನು ಮಾಡಬೇಕು. ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರ, ವಿಷ್ಣು ಸಹಸ್ರನಾಮ, ನಾರಾಯಣ ಕವಚ, ಹೀಗೆ ನಿಮಗೆ ಬರುವಂತಹ ಯಾವ ವಿಷ್ಣುವಿನ ಶ್ಲೋಕವನ್ನಾದರೂ ಸಹ ಹೇಳಿ ಭಗವಂತನನ್ನು ಆರಾಧಿಸಬಹುದು. ಇವತ್ತಿನ ದಿವಸ ಭಗವಂತನಿಗೆ ಹಣ್ಣಿನ ನೈವೇದ್ಯವಷ್ಟೇ. ದಿನಪೂರ್ತಿ ಭಗವಂತನ ನಾಮಾವಳಿಗಳು, ಪುರಾಣ ಪುಣ್ಯಕಥೆಗಳನ್ನು ಕೇಳಬೇಕು. ಈ ದಿನ ಪೂರ್ಣ ಉಪವಾಸವಿದ್ದು ಏಕಾದಶಿಯನ್ನು ಆಚರಿಸೋದ್ರಿಂದ ಒಂದು ವರ್ಷದಿಂದ ನಾವು ಮಾಡಿರುವಂತಹ ಅನೇಕ ಪಾಪಕರ್ಮಗಳು, ನಮಗಿರುವ ದೋಷಗಳು ನಿವಾರಣೆಯಾಗತ್ತೆ. ಈ ಒಂದು ಕೃಷ್ಣನೇ ಯುಧಿಷ್ಠಿರನಿಗೆ ಹೇಳಿರುವಂತಹ ವ್ರತಕಥೆಯನ್ನು ಅಥವಾ ಪುತ್ರದ ಏಕಾದಶಿಯ ಮಹತ್ವವನ್ನು ಶ್ರವಣ ಮತ್ತು ಪಠಣವನ್ನು ಮಾಡೋದ್ರಿಂದ
ನಮಗಿರುವಂತಹ ಸಕಲ ಪಾಪಗಳು ನಿವಾರಣೆಯಾಗುತ್ತದೆ.
ಮಾರನೇ ದಿವಸ ಬೆಳಗ್ಗೆ ಸ್ನಾನ ಪೂಜಾದಿಗಳನ್ನು ಮುಗಿಸಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಏಕಾದಶಿ ವ್ರತವನ್ನು ಕೃಷ್ಣನಿಗೆ ಅರ್ಪಿಸಬೇಕು. ಇದರಿಂದ ನಮಗಿರುವಂತಹ ಸಕಲ ಸಮಸ್ಯೆಗಳು, ದೋಷಗಳು ನಿವಾರಣೆಯಾಗುತ್ತೆ.
ಇವತ್ತಿನ ಈ ಪವಿತ್ರ ಏಕಾದಶಿ ಅಥವಾ ಪುತ್ರದ ಏಕಾದಶಿಗೆ ಸಂಬಂಧಿಸಿದಂತಹ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.